ಮತ್ತಷ್ಟು ಮಗದಷ್ಟು ಚಪ್ಪಾಳೆಯನ್ನ ತುಂಬಿ ತುಂಬಿ ಕೊಡಬೇಕು. ನಾವೆಲ್ಲರೂ ಒಟ್ಟಾಗಿ ಸಮತಾ
ಆ ಒಂದು ಈ ಪ್ರಿಯಾಂಬಲ್ನ ನೀವೇ ಪ್ರಿಂಟ್ ಮಾಡ್ಕೋಬಹುದು. ದಯವಿಟ್ಟು ನೀವು ಹೋಗುವಾಗ ಅಲ್ಲಿ ಆ ವೇದಿಕೆ ಕೆಳಗೆ ಎಡಭಾಗದಲ್ಲಿರುವಂತಹ.
ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಜೀವಾಳ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೈದು ಇತಿಹಾಸವನ್ನ ಸೃಷ್ಟಿ ಮಾಡಿದಂತಹ ಸುದಿನವಿದು. ಈ ದಿನದ ನೆನಪಿಗಾಗಿ ಸಾಂಕೇತಿಕವಾಗಿ ಇಂದಿಲ್ಲಿ ಸಸಿಗೆ ನೀರಿರುವ ನೀರೆರೆಯುವಂತಹ ಕಾರ್ಯವನ್ನು ನೆರವೇರಿಸಿದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಹತ್ತು ಲಕ್ಷ ಸಸಿಗಳನ್ನ ನೆಡಲಾಗುತ್ತೆ. ಇಲ್ಲಿ ಸಾಂಕೇತಿಕವಾಗಿ ಒಂದು ಸಸಿಯನ್ನು ನೆಟ್ಟು ನೀರಿರುವಂತಹ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಈ ಸಸಿಯನ್ನ ನಂತರದಲ್ಲಿ ಆ, ಕ- ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಯಲ್ಲಿ ನೆಟ್ಟು ಪೋಷಿಸುವಂತಹ ಕೆಲಸವನ್ನ ಕೂಡ ನಮ್ಮ ಆಹ್ವಾನ ಶ್ರೀ ಪಿ ಎಸ್ ಕಾಂತರಾಜುರವರು, ಕಾರ್ಯನಿರ್ವಾಹಕ ನಿರ್ದೇಶಕರು, ಕ್ರೈಸ್. ವಂದನಾರ್ಪಣೆಯ ನಂತರ ರಾಷ್ಟ್ರಗೀತೆಯ ಪ್ರಸ್ತುತಿ ಇರುತ್ತೆ. ಎಲ್ಲರನ್ನೂ ಸಮಭಾವದಿಂದ ಕಾಣುವಂತಹ ಸಮಾನತೆಯ ಸರ್ಕಾರವನ್ನ ಮುನ್ನಡೆಸುತ್ತಿರುವ.